ಎಳ್ಳು, ಒಂದು ಅರ್ಧ ಕಪ್ಪಿನಷ್ಟು ಕೊಬ್ಬರಿ. ಕೊಬ್ಬರಿ ಯಾಕಂದ್ರೆ ಹಾಕೋಬೋದ್ರಿ, ಇಲ್ಲಾಂದ್ರೆ ಇಲ್ಲ. ಇಲ್ಲಿ ಸೋಪ್ ತೊಗೊಂಡಿನಿ, ಗೋಡಂಬಿ ಸಣ್ಣಗೆ ಕಟ್ ಮಾಡ್ಕೊಂಡಿನಿ, ಜಾಜಿಕಾಯಿ ಒಡೆದು ತೊಗೊಂಡಿನಿ ರೀ. ಒಂದು ಫುಲ್ ಜಾಜಿಕಾಯ್ದಾಗ ಒಂದು ಸ್ವಲ್ಪ ತೆಗ್ದೀನಿ. ಇಲ್ಲಿ ಏಲಕ್ಕಾಯಿ ಬಿಡಿಸಿ ಸಪ್ಪೆ ಬಿಡಿಸಿ ಇಟ್ಕೊಂಡಿನಿ ರೀ ನಾನು. ಇಲ್ಲಿ ಬೆಲ್ಲ ತೊಗೊಂಡೀನಿ ರೀ. ಬೆಲ್ಲ ಮತ್ತು ಸ್ವಲ್ಪ ಹಿಟ್ಟು ಹೋಗ್ಲಿಕ್ಕೆ ತುಪ್ಪ, GRB ತುಪ್ಪ. ಇದು ಬೆಲ್ಲನ ಈ ಥರ ತುರಿದು ತೊಗೊಂಡಿನ್ರಿ. ಇಂಥ ಹೆರ್ಚ ಮಣಿಲಿ ತುರಿದು ತೊಗೊಂಡಿನಿ. ಇವಾಗ ಒಂದು ಸ್ವಲ್ಪ ಇಟ್ಟಿನಿ, ಇದು ಕೂಡ ಇವಾಗ ತುರಿದು ತಗೋತೀನಿ. ನೀವು ಕುಟ್ಟಿ ಕೂಡ ಹಾಕೋಬೋದು. ಗೋಧಿ ಹಿಟ್ಟಿನ ಉಂಡೆ ಭಾಳ ಚಂದ ಆತಾವ್ರಿ ತಿಲ್ಲಕ್ಕ, ಸ್ಮೂತ್ ಮೆತ್ತಾಗ. ನೀವು ಬೆಲ್ಲ ಎಷ್ಟು ನೋಡ್ಕೊಂಡು ಹಾಕೋರಿ. ನಾ ಅಳತಿ ಏನು ತೊಗೊಂಡಿಲ್ಲ. ಇಲ್ಲಿ ಒಂದು ಬಟ್ಲ ಗೋಧಿ ಹಿಟ್ಟು ತೊಗೊಂಡಿನಿ ಮನೆಯಿಂದ ಇಟ್ಟು. ನಾನು ಇಲ್ಲಿ ಬೆಲ್ಲ ಒಂದು 1/4 kg ಅಷ್ಟು ಬೆಲ್ಲ ತುರಿದು ಇಟ್ಕೊಂಡೇನ್ರಿ. ಜಾಸ್ತಿ ಬೆಲ್ಲ ತಿನ್ನೋ, ಸ್ವೀಟ್ ತಿನ್ನೋರು ಒಂದು ಸ್ವಲ್ಪ ಜಾಸ್ತಿ ಹಾಕೋಬೋದು, ಇಲ್ಲಾಂದ್ರೆ ಇಲ್ಲ. ನಾನಿದು ಕಡಿಮೆ ಬಿತ್ತಂದ್ರೆ ಮತ್ತೆ ಹಾಕೋಬೇಕಂತ ಇವಾಗ 1/4 kg ಮಾತ್ರ ನಾನು ಇಲ್ಲಿ ತುರಿದು ತೊಗೊಂಡೇನ್ರಿ. ಜಾಸ್ತಿ ಬೇಕತ್ತೇನಿಲ್ಲ ಗೋಧಿ ಹಿಟ್ಟಿನ ಉಂಡಿಗೆ. ನೋಡ್ರಿ, ಇಲ್ಲಿ ತುರಿದು ತೊಗೊಂಡೀನಿ. ನೋಡ್ಕೊಂಡು ಮತ್ತೆ ಸ್ವಲ್ಪ ಕಮ್ಮಿ ಬಿತ್ತಂದ್ರೆ ನಾನು ಮಿಕ್ಸರಿಗೆ ಹಾಕೊಂಡು ತೊಗೋತೀನಿ. ಇವಾಗ ಈ ಗೋಧಿ ಹಿಟ್ಟ ಹುರಿಯಂಬ್ರಿ ಒಂದು ಸ್ವಲ್ಪ ತುಪ್ಪ ಹಾಕಿ. ಗ್ಯಾಸ್ ಹಚ್ಚೋದು. ಗ್ಯಾಸ್ ಹಚ್ಚಿ ಪಾತ್ರೆ ಇಟ್ಕೊಂಡು ಸ್ವಲ್ಪ ತುಪ್ಪ ಹಾಕೊಂಡು ಹುರಿಬೋದ್ರಿ. ಮನ್ಯಾಗ ತುಪ್ಪ ಇತ್ತಂದ್ರೆ ತುಪ್ಪ ಹಾಕೊಂಡು ಹುರಿಬೋದು, ಎಣ್ಣೆ ಇದ್ರೂ ಹಾಕೊಂಡು ಹುರಿಬೋದು. ಇದು ಸ್ವಲ್ಪ ಸ್ವಲ್ಪನೇ ನಾ 2 ಸಲ ಹುರ್ಕೋತೀನಿ. ಹಿಟ್ಟಿಂದು ಹಸಿ ವಾಸನೆ ಹೋಗತನ ಹುರ್ಕೋಬೇಕ್ರಿ. ಹಿಟ್ಟು ಹುರಿಯೋದು, ಹಿಟ್ಟಿನ ಘಮ ಬರ್ಲಿಕ್ಕೆ ಸ್ಟಾರ್ಟ್ ಆಗ್ತದ, ಅವಾಗ ನಾವು ಇದು ತಕ್ಕೊಂಡ್ರೆ ಸಾಕು. ಇವಾಗ ಹಸಿ ವಾಸನೆ ಹೋಗತನ ಹುರ್ಕೊಳಂಬ್ರಿ ಇದು.
ಇದು ಹುರಿದಾಗ ಹಿಟ್ಟಿನ ಕಲರ ಚೇಂಜ್ ಆಗ್ತದ್ರಿ, ಅವಾಗ ಗೊತ್ತಾಗ್ತದ ಹುರಿದಿದ್ದು. ಇದು ಕೈ ಬಿಡ್ದಂಗೆ ನಾವು ತಿರುಗಬೇಕಾಗ್ತದ್ರಿ, ಇಲ್ಲಾಂದ್ರ ತಳ ಹಿಡಿತದ ಹಿಟ್ಟ ಕಡೆದಾಗ. ಹಿಂಗೆ ಒಂದು ಸ್ವಲ್ಪ ನೋಡಿಕೊಂಡು ಹಿಟ್ಟಿನ ಘಮ ಬರ್ಲಿಕ್ಕೆ ಸ್ಟಾರ್ಟ್ ಆಗ್ಲಿಕತ್ ನೋಡ್ರಿ. ಕೈ ಬಿಡದಂಗೆ ತಿರುಗಬೇಕಾಗ್ತದ್ರಿ ಇದು. ಇವಾಗ ನಾನು ಸ್ವಲ್ಪ ಗ್ಯಾಸ ಸ್ಲೋ ಇಡ್ತೀನಿ. ಗ್ಯಾಸ ನಾ ಈಗ ಸ್ಲೋ ಇಟ್ಕೊಂಡಿನಿ ಸ್ವಲ್ಪ, ಯಾಕಂದ್ರೆ ಹಿಟ್ಟೀಗ ಪೂರ್ತಿ ಕಲರ್ ಚೇಂಜ್ ಆಗ್ಲಕತ್ತದ್ರಿ. ಅದಕ್ಕೆ ನಾವು ಎಷ್ಟು ಚಂದ ಹುರ್ಕೋತೀವಿ ಅಷ್ಟು ಚಂದ ಉಂಡಿ ಬರ್ತಾವ್ರಿ, ಮತ್ತು ಹಿಟ್ಟಿನ ಘಮನೂ ಕೂಡ ಹಾಗೆ ಬರ್ತದ್ರಿ ಇದು. ಇವಾಗ ಇದು ಆಯ್ತು ರೀ, ನಾನು ಇದು ತೆಗಿತೀನಿ ಇವಾಗ. ಇಲ್ಲಿ ಇನ್ನೊಂದು ಸ್ವಲ್ಪ ಇಟ್ಟಿನಲ್ರಿ, ಅದನ್ನು ಅಷ್ಟು ಹಾಕೋತೀನಿ ನಾ ಈಗ. ಒಂದು ಸ್ವಲ್ಪ ತುಪ್ಪ ಹಾಕೊಂಡು ಇದು ಇಷ್ಟು ಇತ್ತಲ್ರಿ, ಇದು ಕೂಡ ನಾನು ಇವಾಗ ಹಾಕೋತೀನಿ ರೀ. ಹಾಕೊಂಡು ಇದನ್ನು ಹಿಟ್ಟು ಘಮ ಬರೋ ತನಕ ಹುರ್ಕೊಂಬ್ರಿ. ಎಷ್ಟು ಚಂದ ಘಮ ಬರ್ಲಿಕತ್ತದ ನೋಡ್ರಿ ಹಿಟ್ಟ ಹುರಿದಂಗ.
ಗೋಧಿ ಹಿಟ್ಟಿಂದು ಉಂಡೆ ಆರೋಗ್ಯಕ್ಕೆ ಒಳ್ಳೇದ್ರಿ. ಗೋಧಿ ಹಿಟ್ಟಿಂದನು ಮಾಡೋದು. ಅವಾಗೆಲ್ಲ ನಮ್ಮ ಹಿಂದಕ್ಕೆ ನಮ್ಮ ಅಜ್ಜಿಗಳೆಲ್ಲ ಗೋಧಿ ಹಿಟ್ಟಿಂದ ಮಾಡ್ತಿರು. ಹೆಸರು ಬ್ಯಾಳಿ ಹುರಿದು ಗಿರಣಿಗೆ ಹೋಗಿ ಪೌಡ್ರ ಮಾಡ್ಕೊಂಬಂದು ಹೆಸರು ಬ್ಯಾಳಿದು ಮಾಡ್ತಿದ್ರು ರೀ. ಹುರ್ಲಿ ಕಾಳು ಬ್ಯಾಳಿದು ಮಾಡ್ತಿದ್ರು. ಪ್ರತಿಯೊಂದು ಬ್ಯಾಳೆ ಕಾಳಿಂದ ಮಾಡ್ತಿದ್ರು ರೀ ಅವಾಗ. ಅದು ತುಂಬಾ ಆರೋಗ್ಯಕರವಾಗಿರ್ತಿತ್ತು ಉಂಡೆ. ಹೆಸರು ಬ್ಯಾಳಿದು ಉಂಡೆ ಮಾಡ್ತಿರಲ್ರಿ, ಅದು ಭಾರಿ ಸೂಪರ್ ಇರ್ತಿತ್ತು. ಅಜ್ಜಿಯವ್ರು ಕಟ್ ಕಟ್ ಕೊಡ್ತಿದ್ರು, ನಾವು ತಿಂತಾ ತಿರ್ಗಾಡ್ತಿದ್ವಿ. ಭಾಳ ಅಂದ್ರೆ ಭಾಳ. ಅದೇ ಲಾಡುನ ಇವಾಗ ಯಾರು ನಮ್ಮ ಮಕ್ಳು ಕೊಟ್ರೆ ತಿನ್ನಂಗಿಲ್ಲ ರೀ. ಪ್ಲೀಸ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ನೋಡ್ರಿ, ಇದನ್ನು ಆಯ್ತು. ಇವಾಗ ಇದನ್ನು ತೆಗಿತೀನಿ. ಇದು ಕೂಡ ಘಮ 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 ಅಲ್ಲಕತ್ತದ್ರಿ ಹಿಟ್ಟ. ಇದು ಕೂಡ ರೆಡಿ ಐತಿ ನೋಡ್ರಿ. ಇವಾಗ ಗ್ಯಾಸ ಬಂದ್ ಮಾಡ್ತೀನಿ ರೀ ನಾ. ನೋಡ್ರಿ, ಇದು ಕಲರ್ ಕಾಣಿಸ್ತಾ ಇರ್ಬೋದು. ಬಿಳಿ ಕಲರ್ ಇದ್ದಿದ್ದು ಕೆಂಪು ಕಲರ್ ಆಗ್ಯದ ನೋಡ್ರಿ. ಈ ತರ ಹುರ್ಕೊಂಡ್ರ ಸಖತ್ತಾಗಿ ಉಂಡಿ ಬರ್ತಾವ್ರಿ. ಇದು ಕೂಡ ನಾ ಇದ್ರೊಳಗೆ ಮಿಕ್ಸ್ ಮಾಡ್ತೀನಿ ನೋಡ್ರಿ.
ಇದು ಒಂದು ಸ್ವಲ್ಪ ತಣ್ಣಗಾಗಬೇಕ್ರಿ. ತಣ್ಣಗಾಗನ ಇದಕ್ಕೆ ಬೆಲ್ಲ ಮಿಕ್ಸ್ ಮಾಡಿಕೊಂಡು ಹರ್ಕೊಂಬರಮ್ರಿ. ಯಾಕಂದ್ರೆ ಬಿಸಿದು ಹಾಕೋಬಾರ್ದು. ಬಿಸಿದು ಹಾಕೊಂಡ್ವಿ ಅಂದ್ರೆ ಒಟ್ಟು ಬೆಲ್ಲ ನೀರು ಬಿಡ್ತದ್ರಿ. ಹಿಟ್ಟು ಬಿಸಿ ಇರ್ಲಕ್ಕಾಗಿ ನಾವು ಬೆಲ್ಲ ಮಿಕ್ಸ್ ಮಾಡ್ಕೊಂಡು ಮಿಕ್ಸಿಗೆ ಹಾಕೊಂಡೇವು ಅಂದ್ರೆ ನೀರು ಬಿಡೋ ಚಾನ್ಸ್ ಐತ್ರಿ. ಅದಕ್ಕೆ ಇದು ಒಂದು ಸ್ವಲ್ಪ ತಣ್ಣಗಾಲಕ್ಕ ಬಿಡಮ್ರಿ. ಏಲಕ್ಕಿ, ಸೋಪ ಇದಿಷ್ಟು ನಾವು ಈ ಹಿಟ್ಟಿನೊಳಗೆ ಮಿಕ್ಸ್ ಮಾಡಿ ಮಿಕ್ಸರ್ಗೆ ಹಾಕೊಂಡಿವಿ ಅಂದ್ರೆ ಪೌಡ್ರ್ ಆಗ್ತದೆ ಚಂದಾಗಿ. ಹೇಳಿ ಇದ್ರೊಳಗೆ ಮಿಕ್ಸ್ ಮಾಡ್ಕೊಳ್ಕತ್ತೀನಿ. ಇದು ಒಂದು ಸ್ವಲ್ಪ ಗೋಡಂಬಿ ಮ್ಯಾಲ ಮಿಕ್ಸ್ ಮಾಡ್ಕೊಂಡ್ರೆ ನಡೀತದ್ರಿ. ಬೇಕಂದ್ರೆ ಮಿಕ್ಸರ್ಗೆ ಹಾಕೋಬೋದು. ನಾ ಸುಮ್ಮ ಉಂಡೆ ಕಟ್ಟುವಾಗ ಮ್ಯಾಲ ಹಾಕ್ಬೇಕಂತೇಳಿ ಇಟ್ಟಿನ್ರಿ ಅದು. ಇವಾಗ ಇದು ತಣ್ಣಗಲ್ರಿ, ಇದು ತಣ್ಣಗಾಲಕ್ಕೆ ಬಿಡಮು. ಇವಾಗ ಒಂದು ಸ್ವಲ್ಪ ಎಳ್ಳು ಹುರ್ಕೊಳಮ್ರಿ. ಇದು ಒಂದು ಸ್ವಲ್ಪ ಅಲ್ರಿ. ಇವಾಗ ಎಳ್ಳು ಹುರ್ಕೋತೀನಿ ರೀ. ಎಳ್ಳು ಹಾಕಿ ಮಾಡೋದ್ರಿಂದ ಗೋಧಿ ಉಂಡೆ ಸೂಪರಾಗಿ ಬರ್ತಾವ್ರಿ. ಇದು ಸ್ವಲ್ಪ ಕೆಂಪಗಾಗೋ ತನಕ ಹುರ್ಕೊಳಮ್ರಿ. ಚಟಪಟ ಅಂತ ಸಿಡಿತದಲ್ರಿ, ಅಲ್ಲಿ ತನಕ ಹುರ್ಕೊಳಮ್ರಿ. ಇಲ್ಲಿ ನಾ ಸ್ವಲ್ಪ ಮಾಡ್ಲಾಕತ್ತೀನಿ ಅಂತೇಳಿ ಸ್ವಲ್ಪ ಎಳ್ಳು ತೊಗೊಂಡೇನ್ರಿ. ನಾವು ಜಾಸ್ತಿ ಮಾಡ್ಕೊಂಡ್ರೆ ಜಾಸ್ತಿ ಎಳ್ಳು ತೊಗೊಳೋದ್ರಿ. ನಾವು ಎಳ್ಳು ಹಾಕಿ ಮಾಡೋದ್ರಿಂದ ಸೂಪರಾಗಿ ಬರ್ತದ ಗೋಧಿ ಹಿಟ್ಟಿನ ಉಂಡೆ ರೀ. ಇದು ಸಾಕ್ರಿ, ಚಟಪಟ ಸಿಡ್ಲಿಕತ್ತಾವ. ಸಾಕು, ಗ್ಯಾಸ್ ಬಂದ್ ಮಾಡೀನ್ರಿ ನಾ. ಸಾಕ್ರಿ, ಇದು ಒಂದು ಸ್ವಲ್ಪ ತಣ್ಣಗಲ್ರಿ.
ಅದು ಒಂದು ಸ್ವಲ್ಪ ತಣ್ಣಗಲ್ರಿ. ಇವಾಗ ಇದು ಗೋಧಿ ಹಿಟ್ಟ ಒಂದು ಈ ಥರ ಪರಾತ ತಗೊಂಡು ಅದಕ್ಕೆ ಹಾಕಿನ್ರಿ. ಸ್ವಲ್ಪ ಬೇಗ ಆರ್ತದ ಅಂತ ಹೇಳಿ ಇದಕ್ಕೆ ಹಾಕೊಂಡಿನ್ರಿ. ಇನ್ನೊಂದು ಸ್ವಲ್ಪ ಆಗ್ಬೇಕ್ರಿ. ಇದು ಭಾಳ ಸುಡ್ಲಕತ್ತದ ಹಿಟ್ಟ. ಕರೆಂಟ್ ಒಂದು ಹೋಯ್ತು ನೋಡ್ರಿ. ಮಾಡಂದ್ರ ಮಾಡಾಗ್ಯದ. ಮಧ್ಯಾಹ್ನ ಹೋಗಿ ಕರೆಂಟ್ ಈಗ ಅಷ್ಟೇ ಬಂದೆವು. ಇವಾಗ ಮತ್ತೆ ಕರೆಂಟ್ ಹೋಯ್ತು ನೋಡ್ರಿ. ಏನ್ ಮಾಡೋದು? ಈ ತರ ಆದ್ರೆ ಹ್ಯಾಂಗ ಮಾಡ್ಬೇಕು ನೋಡ್ರಿ. ಇವಾಗ ಮಿಕ್ಸಿಗೆ ಹಾಕೋಬೇಕ್ರಿ. ಮಿಕ್ಸಿಗೆ ಹಾಕೊಂಡೇವಪ್ಪ ಅಂದ್ರೆ ಉಂಡಿ ಚಂದ ಆತಾವ್ರಿ. ಇದು ಎಳ್ಳುನು ಮಿಕ್ಸರ್ಗೆ ಹಾಕೋಬೇಕು. ಕರೆಂಟ್ ಅಂತೂ ಹೋಯ್ತ್ರಿ. ಇವಾಗ ಇದಕ್ಕೆ ಸ್ವಲ್ಪ ಬೆಲ್ಲ ಮಿಕ್ಸ್ ಮಾಡೋಣ. ಜರ ಕೈಲಿ ಒಡೆಯಂಗಿದು, ಯಾಕಂದ್ರ ಒಳಗ ಹುರಿದೀವಲ್ರಿ, ಹುರಿದಿರ್ದಂಗೆ ಸಣ್ಣ ಇದಾವು. ಗೋಧಿ ಹುರಿದಿರೋದ್ರಿಂದ ಘಮ ಹೆಂಗ್ ಬರ್ಲಕತ್ತಾವ ನೋಡ್ರಿ ಹಿಟ್ಟಿಂದು. ಬೆಲ್ಲ ಮಿಕ್ಸ್ ಮಾಡ್ಕೋತೀನಿ. ಸ್ವಲ್ಪ ಸ್ವಲ್ಪನೇ ನೋಡ್ಕೊಂಡು ಎಲ್ಲ ಮಿಕ್ಸ್ ಮಾಡ್ಕೊಳಮ್ರಿ.
ಇದೇ ಥರ ಮಾಡ್ಕೊಂಡು ಕಟ್ಕೋಬೋದ್ರಿ ಉಂಡಿ. ಅವು ಎಳ್ಳು ಒಂದು ಸ್ವಲ್ಪ ಮಿಕ್ಸಿಗೆ ಹಾಕ್ಲಿಕ್ಕಿತ್ರಿ ಅದು, ಹಾಗಾಗಿ. ಈ ಥರ ಬೆಲ್ಲ ಕಲ್ಕೊಂಡು ಮಾಡ್ಕೋಬೋದು. ಇದಿಷ್ಟು ಬೆಲ್ಲ ಹಾಕೋತೀನಿ. ಇಷ್ಟು ನೀಟಾಗಿ ಕೈಯಿಂದ ನೋಡ್ರಿ, ಈ ಥರ ಮೆತ್ತಾಗಾಗ್ಯದ್ರಿ ಇದು. ಸರಿ.
ಇಲ್ಲಿ ನೋಡ್ರಿ, ಸ್ವಲ್ಪ ಮಿಕ್ಸಿಗೆ ಹಾಕೊಳಕಿತ್ತು, ಕರೆಂಟ್ ಮಾತ್ರ ಹೋದ್ರಿ. ಮಧ್ಯಾಹ್ನ 1 ಗಂಟೆ ಕರೆಂಟ್ ಹೋಗಿದ್ದು, ಈಗ ಅಷ್ಟೇ ಕರೆಂಟ್ ಬಂದಿತ್ತು. ಇವಾಗ ಪುನಃ ಮತ್ತೆ ಕರೆಂಟ್ ಹೋಗ್ಯದ ನೋಡ್ರಿ, ಏನೂ ಮಾಡೋಕ್ಕಾಗಲ್ಗದ. ಇವಾಗ ನಾನು ಈ ಥರ ಕಲಗಲ್ ಅದಲ್ರಿ, ಈ ಕಲಗಲ್ದಾಗ ಕುಟ್ಟಿ ಉಂಡೆ ಕಟ್ಟಿ ತೋರಿಸ್ತೀನಿ ರೀ. ಕರೆಂಟೇ ಹೋಗ್ಯಾವ್ರಿ, ಮತ್ತೆ ಏನು ಮಾಡೋದು, ಮಿಕ್ಸರ್ ಹಚ್ಚಕ್ಕೆ ಆಗಂಗಿಲ್ಲ. ಈಗ ಇಲ್ಲಿ ಒಂದು ಸ್ವಲ್ಪ ಹಾಕೋತೀನಿ ನಾನು. ಇದಕ್ಕೆ ಎಳ್ಳು ಹಾಕೊಂಡು ಹರ್ಕೊಳ್ಕತ್ತೀನಿ ನೋಡ್ರಿ. ನಾ ಮಿಕ್ಸಿ ಜಾರಿಗೆ ಹಾಕಿ ಉಂಡೆ ಕಟ್ಟಿ ತೋರಿಸ್ಬೇಕಂದಿದ್ದೆ ರೀ. ನೀವು ಏನು ಮಾಡ್ತೀರ, ಇದು ಈ ಥರ ಬೆಲ್ಲ ಕಲಸ್ಕೊಂಡು, ಈ ಥರ ಬೆಲ್ಲ ಕಲಸ್ಕೊಂಡು ಕೈಯಿಂದ ಒಂದು ಸ್ವಲ್ಪ ಹಿಂಗೆ ಕಲಸಿ ಇದು ನೀವು ಮಿಕ್ಸಿ ಜಾರಿಗೆ ಹಾಕೋರಿ. ಇದು ಕೂಡ ಮಿಕ್ಸಿ ಜಾರಿಗೆ ನಿಮ್ಗೆ ತರಿ ತರಿ ಬೇಕಂದ್ರೆ ತರಿ ತರಿ ಹಾಕೋರಿ, ಇಲ್ಲ ಫುಲ್ ಪೌಡ್ರ ಬೇಕಂದ್ರೆ ಫುಲ್ ಪೌಡ್ರ್ ಥರ ಮಾಡಿಕೊಂಡು ಇದ್ರೊಳಗೆ ಮಿಕ್ಸ್ ಮಾಡ್ಕೊಂಬಿಡ್ರಿ. ಮಿಕ್ಸ್ ಮಾಡ್ಕೊಂಡು ತುಪ್ಪ ಬೇಕಂದ್ರೆ ಒಂದು ಸ್ವಲ್ಪ ಕಾಸಿ ತುಪ್ಪ ಹಾಕೊಂಡು ಉಂಡೆ ಕಟ್ರಿ. ತುಪ್ಪ ಬೇಡ ಅಂದ್ರೂ, ಯಾಕಂದ್ರೆ ನಾವು ಮಿಕ್ಸಿ ಜಾರಿಗೆ ಹಾಕಿರ್ತೇವಲ್ರಿ, ತುಪ್ಪನೇ ಹತ್ತಂಗಿಲ್ಲ, ಉಂಡೆ ನೈಸ್ ಉಂಡೆ ಆತಾವ. ಬೇಕಂದ್ರೆ ತುಪ್ಪ ಹಾಕೊಂಡು ಕಟ್ಕೋರಿ. ಈಗ ನಿಮ್ಗೆ ಕಟ್ಟಿ ತೋರ್ಸೋ ಸಲುವಾಗಿ ನಾನು ಇಲ್ಲಿ ಒಂದು ಸ್ವಲ್ಪ ಈ ಕಲಗಲ್ದಾಗ ಎಳ್ಳು ಹಾಕೊಂಡಿನಿ ನೋಡ್ರಿ. ಇಲ್ಲಿ ಎಳ್ಳು ಹಾಕೊಂಡೀನಿ ಇಲ್ಲಿ. ಇವಾಗ ಯಾವಾಗ ಬರ್ತಾವತ್ತ ಗೊತ್ತಿಲ್ರಿ ಕರೆಂಟ. ನಾನು ನಿಮಗೆ ತೋರಿಸ್ಬೇಕಂತ ಹೇಳಿ ನಾ ಇಲ್ಲಿ ನಿಮ್ಗೆ ಕಲಗಲ್ದಾಗ ಕುಟ್ಟಿ ಮಾಡಿ ತೋರ್ಸಕತ್ತೀನಿ. ಅಲ್ಲಿ ಎಳ್ಳು ಕುಟ್ಕೊಂಡಿನಿ. ಇವಾಗ ಸ್ವಲ್ಪ ಪುಡಿ ಹಾಕೋತೀನಿ ರೀ. ಪುಡಿ ಹಾಕೊಂಡು ನೈಸಾಗಿ ಇದು ಅರಿತೀನಿ ರೀ. ಯಾಕಂದ್ರೆ ನಾವು ಜಾಜಿಕಾಯಿ ಸೋಪ ಯಾರ ಕೈ ಹಾಕೊಂಡಿವಲ್ರಿ, ಒಂದು ಸ್ವಲ್ಪ ಮಿಕ್ಸಿಗೆ ಹಾಕೊಂಡ್ರೆ ಕರೆಕ್ಟ್ ಬರ್ತದ. ಏನು ಮಾಡೋಕ್ಕಾಗಂಗಿಲ್ಲ ರೀ. ಕರೆಂಟ್ ಹೋಯ್ತಂದ್ರೆ ಏನು ಮಾಡಬೇಕು? ನಮ್ಮಲ್ಲಿ ಇದೇ ಅದ ನೋಡ್ರಿ, ಬರೀ ಕರೆಂಟೇ ಹೋಗ್ತಾವ ನೋಡ್ರಿ. ಈ ಥರ ನೈಸ್ ಆತರಿ. ಇದು ಮಿಕ್ಸಿಗೆ ಹಾಕೊಂಡ್ರೆ ಭಾಳ ಸೂಪರ್ ಆಗ್ತದ್ರಿ. ಇವಾಗ ನಿಮ್ಗೆ ತೋರಿಸ್ಬೇಕಂತೇಳಿ ನಾನು ಕಲಗಲ್ದಾಗ ಅರ್ಲಿಕತ್ತೀನಿ ರೀ. ಮಿಕ್ಸಿಗೆ ಹಾಕೊಂಡೇವಂದ್ರೆ ಮೆತ್ತಾಗ ಬರ್ತದ್ರಿ ಇದು ಪೌಡ್ರ. ಇದಕ್ಕೇನು ತುಪ್ಪ ಹಾಕ್ಬೇಕತ್ತೆ ಹತ್ತಂಗಿಲ್ಲ, ಹಾಗೇನೆ ಕಟ್ಕೋಬೋದ್ರಿ ಗೋಧಿ ಹಿಟ್ಟಿನ ಉಂಡೆ. ಬರೀ ಕುಟ್ಟಿದ್ಕೆ ನೋಡಿ ಎಷ್ಟು ಚಂದ ನೈಸ್ ಆಗ್ಯದ.
ಇವಾಗ ಇದು ತಕ್ಕೋತೀನಿ ರೀ. ನಾನು ಮಿಕ್ಸಿಗೆ ಹಾಕಿ ತೋರ್ಸಕ್ಕೆ ಆಗಲ್ಲಗದ್ರಿ ಫ್ರೆಂಡ್ಸ, ಏನು ತಪ್ಪು ತಿಳ್ಕೊಬೇಡ್ರಿ. ನಾನು ಈ ತಾಟ್ ತಕ್ಕೋತೀನಿ ರೀ, ಬೆಲ್ಲ ಹಾಕೊಂಡು ತಾಟ್ ತಕ್ಕೋತೀನಿ ರೀ. ನಾ ಈ ಕಲಗಲ್ದಾಗ ಕುಟ್ಟಿನಂದ್ರೂ ಎಷ್ಟು ನೈಸ್ ಬಂದದ ನೋಡ್ರಿ. ಇಷ್ಟು ಕುಟ್ಟಕ್ಕಂತೂ ಆಗಂಗಿಲ್ಲ ನನಗೆ. ನಾ ಕರೆಂಟ್ ಬಂದ ಮ್ಯಾಗ ಅದು ಮಾಡ್ತೀನಿ. ಈಗ ನಿಮಗೆ ಇದು ತೋರ್ಸೋ ಸಲುವಾಗಿ ಒಂದು ಸ್ವಲ್ಪ ಕುಟ್ಕೊಳ್ಕತ್ತೀನಿ, ಇನ್ನೊಂದು ಸ್ವಲ್ಪ ಕುಟ್ಕೋತೀನಿ ರೀ. ಇನ್ನೊಂದು ಸ್ವಲ್ಪ ಹಾಕೊಂಡು ಕುಟ್ಕೋತೀನಿ ರೀ. ಇದ್ರಾಗ ಇನ್ನೊಂದು ಸ್ವಲ್ಪ ಎಳ್ಳು ಹಾಕೋತೀನಿ ರೀ. ಜಾಜಿಕಾಯಿ ಅದಾವ ದಪ್ಪ ದಪ್ಪ. ರಾತ್ರಿ ಕರೆಂಟ್ ಬತ್ತಂದ್ರೆ ಅದು ಪೌಡ್ರ್ ಬತ್ರಿ. ದೇವ್ರ ಪುಣ್ಯದಿಂದ ಕರೆಂಟ್ ಬತ್ರಪ್ಪ. ಇವಾಗ ಇದು ಮಿಕ್ಸಿಗೆ ಹಾಕೋತೀನಿ ರೀ. ನಾ ಎಲ್ಲಿದು ಇಷ್ಟು ಇದ್ರ ಥರ ಕುಟ್ಕೋಬೇಕೇನಪ್ಪ ನಂಗೆ ಆಗಿಬಿಟ್ಟಿತ್ರಿ ಬರ್ರಿ ನನಗೆ. ಅಂತೂ ಇಂತೂ ದೇವ್ರ ಪುಣ್ಯದಿಂದ ದೇವರೇ ಕರೆಂಟ್ ಕೊಟ್ಟು ಇದು ನಾನು ಇವಾಗ ಮಿಕ್ಸಿಗೆ ಹಾಕೋತೀನಿ ರೀ. ಪಟ್ಲದ ಕ್ಲಾಸ್. ಸ್ವಲ್ಪ ತುಪ್ಪ ಹಾಕೊಂಡು ಕಲಸ್ಕೊಂಡೇನ್ರಿ. ಕರೆಂಟ್ ಹೋಗೋದು ಬರೋದು ಮಾಡ್ಲಕತ್ತಾವ್ರಿ, ಹಂಗಾಗಿ ಅದಕ್ಕೆ ನಾ ಸ್ವಲ್ಪ ನೀವು ರೆಡಿ ಮಾಡಿ ತೋರ್ಸ್ಲಕತ್ತೀನಿ. ಈಗ ಸ್ವಲ್ಪ ಕಾಸಿನ್ರಿ, ಕಾಸಿಗೆ ಹಾಕೋಕತ್ತೀನಿ ನೋಡ್ರಿ. ತುಪ್ಪ ರೀ. ತುಪ್ಪ ಹಾಕಿನ ಕಟ್ಕೋಬೋದ್ರಿ, ಇಲ್ಲಾಂದ್ರೆ ಕೈಯಿಂದ ಹಿಂಗೆ ಹಚ್ಚಿ ಈ ಥರ ಮಾಡ್ಕೊಂಡು ಕಟ್ಕೋಬೋದು. ನನಗೆ ಕರೆಂಟ್ ಹೋಗೋದು ಬರೋದು ಆಗೋದ್ರದಿಂದ ನಾ ಇಲ್ಲಿ ನಿಮಗೆ ತುಪ್ಪ ಹಾಕಿ ಇದು ಇಷ್ಟೇ ನಾನು ಕಟ್ಟಿ ತೋರ್ಸ್ಲಿಕತ್ತೀನಿ ರೀ. ನಾ ಏನೋ ಪುಡಿ ಹಂಗೆ ಇಟ್ಟೀನಿ ಅದಕ್ಕೆ.
ಪ್ಲೇಟ್. ಪರ್ಸ ನೀರು. ನೋಡ್ರಿ, ಗೋಧಿ ಹಿಟ್ಟಿಂದು ಎಳ್ಳು ಹಾಕಿ ಕಟ್ಟಿರುವಂತ ಉಂಡಿ ನೋಡ್ರಿ. ಈ ಥರ ಹಿಂಗೊಂದು ಸ್ವಲ್ಪ ಮಾಡಿಕೊಂಡು ತಿಕ್ಕಿದ್ರೆ ಉಂಡಿ ನೈಸಾಗಿ ಉಂಡಿ ಬರ್ತಾವ್ರಿ. ನೋಡ್ರಿ, ರೆಡಿ ಗೋಧಿ ಉಂಡಿ ಸೂಪರ್ ಆಗ್ತಾವ್ರಿ. ಜಾಜಿಕಾಯಿ ಹಾಕಿ ನಾವು ಹರ್ಕೊಂಡು ಕಟ್ಕೊಂಡು ಉಂಡಿ ಭಾರಿ ಸೂಪರ್ ಹತ್ತವ್ರಿ. ಟೇಸ್ಟ್ ಮಾತ್ರ ಭಾರಿ ಹತ್ತದ. ಏಲಕ್ಕಾಯಿ, ಜಾಜಿಕಾಯಿ, ಸೋಪ್ ಎಲ್ಲ ಮಿಕ್ಸಿಗೆ ಹಾಕೊಂಡಿವಲ್ರಿ ನಾವು ಹಿಟ್ಟಿನಾಗ. ಜಾಜಿಕಾಯಿ ಹಾಕೊಂಡು ನೋಡ್ರಿ, ಭಾರಿ ಸೂಪರ್ ಆತಾವ ಗೋಧಿ ಹಿಟ್ಟಿನ ಉಂಡಿ. ಸೇಮ್ ಬೇಸನ್ ಲಾಡು ತಿಂದಂಗೆ ಆಗ್ತದ್ರಿ. ಬೇಸನ್ ಉಂಡಿ ಕಟ್ತಾರ, ಆ ಸೇಮ್ ಆತದ ನೋಡ್ರಿ. ಕರೆಂಟ್ ಹೋಗೋದು ಬರೋದ್ರದಿಂದ ನಾ ಇವಾಗ ನಿಮ್ಗೆ ಸ್ವಲ್ಪ ಕಟ್ಟಿ ತೋರ್ಸ್ಲಿಕತ್ತೀನಿ ರೀ. ನಾ ಏನ ಹಾಗೆ ಇಟ್ಟಿನದು, ಅದು ಮತ್ತೆ ಆಮೇಲೆ ಕಟ್ಕೋಬೇಕಂತೇಳಿ ಇಟ್ಟೀನಿ ರೀ. ಈಗ ಅದು ಇಷ್ಟೇ ರೆಡಿ ಮಾಡಿ ತೋರ್ಸ್ಲಿಕತ್ತೀನಿ ರೀ ನಿಮಗೆ. ಆ ಥರ ಬರ್ತಾವ ನೋಡ್ರಿ ಉಂಡಿ. ತಿನ್ಲಿಕ್ಕೆ ಮಾತ್ರ ಭಾರಿ ಹತ್ತಾವ್ರಿ. ಸಕ್ರೆ ಹಾಕಿನೂ ಕಟ್ಕೋಬೋದ್ರಿ ಇದು. ಸಕ್ರೆಕ್ಕಿಂತ ಬೆಲ್ಲ ಒಳ್ಳೇದಲ್ಲ, ಹಂಗಾಗಿ ಬೆಲ್ಲ ಒಳ್ಳೇದಂತೇಳಿ ಬೆಲ್ಲ ಹಾಕ್ಲಿಕತ್ತೀನಿ ರೀ. ಮತ್ತು ಕರೆಂಟ್ ಹೋಯ್ತು ನೋಡ್ರಿ. ಹೋಗೋದು ಹೋಗೋದು ಬರೋದು ನಡ್ಸ್ಯಾರ ಕರೆಂಟ್. ಮತ್ತೆ ಹೋಯ್ತು ನೋಡ್ರಿ ಕರೆಂಟ್. ಇಡೀ ದಿನ ಇಷ್ಟೇ ಆತದ ನೋಡ್ರಿ ಇಲ್ಲಿ ನಮ್ಮ ಬಲ್ಯಾಕ. ಮಳಿ ಕಂಡಪಟ್ಟಿ ಅದಲ್ರಿ. ಅವ್ರ ಏನ್ ಮಾಡ್ಬೇಕ್ರಿ ಪಾಪ ಯಜಮಾನ್ರು. ಎಲ್ಲೆರೆ ಗಾಳಿ ಪೀಳಿ ಬಿಡ್ತು ಅಂದ್ರ ಕಂಬ ಅದು ಏನಾರ ಬಿತ್ತು, ವಯರ್ ಹರಿದು ಬಿತ್ತು ನೋಡ್ರಿ, ಮತ್ತೆ ಬಂತ್ ನೋಡ್ರಿ. ಇದೇ ಆತದ ನೋಡ್ರಿ, ಇಡೀ ದಿನ ಇದೇ. ಹೋಯ್ತು ಬತ್ತು, ಹೋಯ್ತು ಬತ್ತು, ಹೋಯ್ತು ಬತ್ತು. ಅವ್ರ ಏನ್ ಮಾಡ್ಬೇಕ್ರಿ? ಗಾಳಿ ಬಿಡ್ತದ, ಎಲ್ಲೆ ವಯರ್ ಹರ್ಕೊಂಡ್ ಬೀಳ್ತದ, ಎಲ್ಲೆರೆ ಮರ ಬಿದ್ದಿರ್ತದ. ಅವ್ರ ಇಡೀ ದಿನ ಆದ್ರಿ ಮಾಡ್ಬೇಕಲ್ರಿ.
ಅದಕ್ಕೆ ನಾನು ಬೇಗ ಬೇಗ ಸ್ವಲ್ಪ ತೋರಿಸ್ಬೇಕಂತೇಳಿ ಇಷ್ಟು ಮಾಡೀನ್ರಿ. ನಾ ಇನ್ನ ಇಟ್ಟಿನಿ, ಆಮೇಲೆ ಕಟ್ಕೋತೀನಿ. ಅದು ಗೋಧಿ ಹಿಟ್ಟಿಂದು ಎಳ್ಳು ಹಾಕಿ ಮಾಡಿರುವಂಥ ಗೋಧಿ ಹಿಟ್ಟಿಂದು ಉಂಡಿ ನೋಡ್ರಿ. ನಾಗರ ಪಂಚಮಿ ಹಬ್ಬಕ್ಕ ಮಾಡಿರುವಂಥ ಉಂಡಿ. ಎಳ್ಳು ಹಾಕಿ ಕಟ್ಟೋದ್ರಿಂದ ಭಾರಿ ಅಂದ್ರೆ ಭಾರಿ ಟೇಸ್ಟ್ ಆತಾವ್ರಿ ಗೋಧಿ ಹಿಟ್ಟಿಂದು ಉಂಡಿ. ನೀವು ಈ ಥರ ಮಾಡಿ ನೋಡ್ರಿ. ಯಾರೆಲ್ಲ ಎಷ್ಟೊತ್ತನ ನಮ್ಮ ವಿಡಿಯೋ ನೋಡಿದ್ರಿ ಅವರಿಗೆ ತುಂಬ ಹೃದಯದಿಂದ ಧನ್ಯವಾದಗಳ್ರಿ. ನಮ್ಮ ವಿಡಿಯೋ ನೋಡಿ ನಮ್ಗೆ ಸಪೋರ್ಟ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನಮಸ್ಕಾರ. ಸ್ವಲ್ಪ ತೋರ್ಸಿನ ಅಂತೇಳಿ ಬೇಜಾರಾಗಬೇಡ್ರಿ. ಯಾಕಂದ್ರೆ ಇಲ್ಲಿ ಕರೆಂಟ್ ಹೋಗೋದು ಬರೋದ್ರದಿಂದ ಮಾಡ್ತಾ ಇಲ್ಲ ನಾ. ಹಾಗಾಗಿ ನಿಮಗೆ ತೋರಿಸ್ಬೇಕಂತೇಳಿ ನಾನು ಇಷ್ಟೇ ಉಂಡೆ ಕಟ್ಟೀನಿ. ಏನು ತಪ್ಪು ತಿಳ್ಕೊಬೇಡ್ರಿ. ನಮಸ್ಕಾರ ರೀ.